ಕಾರ್ಯಕರ್ತರನ್ನ ಹುಟ್ಟಾಕೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಉದಾಹರಣೆಯಾಗಿ ಇವತ್ತು ನವಾಜ್ ಅನ್ನೋರ್ನ ಮೈನಾರಿಟಿ ಕೋಲಾರ ಜಿಲ್ಲೆ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡ್ತಾ ಸೇರ್ಪಡೆ ಮಾಡಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಪ್ರತಿನಿತ್ಯ ಜನರಿಗೋಸ್ಕರ ಕೋಲಾರ ಜಿಲ್ಲೆಯಲ್ಲಿ ಆಮ್ ಆದ್ಮಿ ಪಕ್ಷ ಹೋರಾಟ ಮಾಡುತ್ತೆ. ನಿಮ್ಮ ಸಹಕಾರ ತುಂಬಾ ಅತ್ಯಗತ್ಯ. ನೀವು ಸಹಕಾರ ಮಾಡ್ತೀರಿ ಅಂತ ನಾವು ನಂಬಿದ್ದೀವಿ. ಸಹಕಾರ ಮಾಡಿ ಹೋರಾಟ ಮಾಡ್ತೀವಿ, ಜನರನ್ನ ಕಟ್ತೀವಿ, ಸಂಘಟನೆ ಮಾಡ್ತೀವಿ. ಇದು ನಮ್ಮ ಧ್ಯೇಯ ಉದ್ದೇಶ. ಪರ್ಯಾಯವಾಗಿ ಈಗಿರುವಂಥ ರಾಜಕಾರಣಕ್ಕೆ ಏನಾದರೂ ಬೇರೆ ಆಪ್ಷನ್ನ ಹುಡುಕಿ ಜನಸಾಮಾನ್ಯರು ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಜನರಿಗೆ ಸರ್ಕಾರದ ಸೇವೆಗಳನ್ನು, ಸರ್ಕಾರದ ತೆರಿಗೆ ಹಣವನ್ನು ಎಲ್ರಿಗೂ ಕೆಳಗಡೆ ಇರುವಂಥವ್ರಿಗೆ ಹೆಚ್ಚು ಪಾಲು ಸಿಕ್ಕಿ ಅವರು ಮೇಲೆ ಬರೋ ಥರ ಮಾಡೋಕ್ಕೆ ಆಮ್ ಆದ್ಮಿ ಪಕ್ಷ ನಿರಂತರವಾಗಿ ಕೆಲಸ ಮಾಡುತ್ತೆ. ಧನ್ಯವಾದ. ಈಗ ನವಾಜ್ ಅವರು ಸ್ಟೇಜ್ ಮೇಲೆ
ಸಹಕಾರ ಕೊಡಿ ಇದೆಲ್ಲ.